ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ರೇಷನ್ ಕಾರ್ಡ್ ಇರೋರಿಗೆ ಸಂಬಂಧಪಟ್ಟಂತೆ ಒಂದು ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಎರಡು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ, ಒಂದು ರಾಜ್ಯ ಸರ್ಕಾರದಿಂದ, ಇನ್ನೊಂದು ಕೇಂದ್ರ ಸರ್ಕಾರದಿಂದ. ನೋಡಿ, ಇನ್ಮೇಲಿಂದ 3 ತಿಂಗಳಿಗೆ ಒಟ್ಟಿಗೆ ನಿಮಗೆ ಸೇರಿಸ್ಕೊಂಡು 15 ಕೆಜಿ, ಅದ ನಂತರ 15 ಕೆಜಿ, ಟೋಟಲ್ ಆಗಿ 30 ಕೆಜಿ ಒಂದೇ ತಿಂಗಳ ನಿಮಗೆ ಅಕ್ಕಿ ಕೊಡ್ತಿದ್ದಾರೆ. ಒಬ್ಬೊಬ್ಬರಿಗೆ 30 ಕೆಜಿ, ಎಲ್ಲರಿಗೆಲ್ಲ ಒಬ್ಬೊಬ್ಬರಿಗೆ 30 ಕೆಜಿ ಅಕ್ಕಿ ಸಿಗತ್ತೆ. 4 ಜನ ಇದ್ರೆ ಎಷ್ಟಾಗತ್ತೆ, ಅದ ನಂತರ 5 ಜನ ಎಷ್ಟಿದ್ರೆ ಎಷ್ಟಾಗತ್ತೆ, ಒಂದ್ಸರಿ ಲೆಕ್ಕಾಚಾರ ಮಾಡ್ಕೊಳ್ಳಿ. ಇಬ್ಬರಿಗೆ 60 ಕೆಜಿ ಆಗತ್ತೆ, ಅದ ನಂತರ 3 ಜನರಿಗೆ ಸುಮಾರು 90 ಕೆಜಿ ಆಗತ್ತೆ, 4 ಜನ ಇತ್ತಂದ್ರೆ 120 ಕೆಜಿ ಆಗತ್ತೆ. ಈ ರೀತಿಯಾಗಿ ಒಬ್ಬ ಮನೆಯಲ್ಲಿ ಏನಾದರೂ 4 ಜನ ಇತ್ತಂದ್ರೆ 120 ಕೆಜಿ ಒಂದೇ ತಿಂಗಳಲ್ಲಿ ಬರತ್ತೆ. ಇದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಯಾಕೆ ಈ ರೀತಿಯಾಗಿ ಕೊಡ್ತಿದ್ದಾರೆ? ಈ ಒಂದು 30 ಕೆಜಿ ಅಕ್ಕಿ ಸಿಗ್ಬೇಕಂದ್ರೆ ಏನ್ ಕೆಲಸ ಮಾಡಬೇಕು ಅದನ್ನೇ ತಿಳಿಸ್ಕೊಡ್ತಾನೆ ಮತ್ತು ಯಾವಾಗಲಿಂದ ಕೊಡ್ತಾರೆ ಪ್ರತಿಯೊಂದು ಮಾಹಿತಿ ಇರತ್ತೆ. ಇದರ ಜೊತೆಯಲ್ಲಿ ನಿಮಗೆ 4 ವಸ್ತು ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದು ನಿಜಾನ ಸುಳ್ಳು ಅಂತ ಅದು ತಿಳಿಸ್ಕೊಡ್ತಾನೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾನೆ. ನೋಡಿ, ಈ ಒಂದು ಚಾನಲ್ ಅಲ್ಲಿ ಬರುವಂತ ಎಲ್ಲ ಮಾಹಿತಿಗಳು ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಮಾಹಿತಿ ಆಗಿರತ್ತೆ. ಯಾವುದೇ ರೀತಿಯಾಗಿ ಸುಳ್ಳು ಸುದ್ದಿ ಅಂತ ತಿಳಿಸ್ಕೊಡೋದಿಲ್ಲ. ಮತ್ತು ಸುಳ್ಳು ಸುದ್ದಿ ಹೇಳೋರು ಈ ರೀತಿಯಾಗಿ ಫೇಸ್ ತೋರಿಸಿ ಮುಖ ತೋರಿಸಿ ವಿಡಿಯೋನೇ ಮಾಡೋದಿಲ್ಲ. ಫೇಕ್ ನ್ಯೂಸ್ ಹೇಳೋರು ಫೋಟೋ ತೋರಿಸ್ತಾರೆ, ಅದ ನಂತರ ಅವರೊಂದು ಎಲ್ಲಾದ್ರೂ ತಂದು ಆರ್ಟಿಕಲ್ ಬರ್ದಿದ್ದನ್ನ ತೋರಿಸಿ ನಿಮಗೆ ಯೂಸ್ಗೋಸ್ಕರ, ಅದ ನಂತರ ಸಬ್ಸ್ಕ್ರೈಬ್ಗೋಸ್ಕರ ಕೆಲವು ಜನ ವಿಡಿಯೋ ಮಾಡ್ತಿರ್ತಾರೆ. ಅಂತ ಒಂದು ನಂಬಿ ನಮ್ಮೊಂದು ಕಮೆಂಟ್ನ ತಿಳಿಸ್ತಾ ಇರ್ತಾರೆ, ಸರ್ ಇದೆಲ್ಲ ನಿಜಾನ ಸುಳ್ಳ ಅಂತೇಳಿ. ನೋಡಿ, ನೋಡೋದೇ ಇತ್ತಂದ್ರೆ ವಿಡಿಯೋ ನೋಡಬೇಕು ಅನಿಸುತ್ತಂದ್ರೆ ಯಾರು ರಿಯಲ್ ಆಗಿ ತಿಳಿಸ್ಕೊಡ್ತಾರೆ ಅಂತ ಒಂದು ವಿಡಿಯೋ ನೋಡ್ಕೊಳ್ಳಿ. ಸುಮ್ಮನೆ ಅವರೊಂದು ಟೈಮ್ ಪಾಸ್ಗಾಗಿ, ಅವರೊಂದು ಮನೆ ಉದ್ಧಾರಕ್ಕಾಗಿ ನೀವೊಂದು ವಿಡಿಯೋ ನೋಡ್ಕೊಂಡು ಸುಮ್ಮನೆ ನಿಮ್ಮ ಒಂದು ಟೈಮ್ ಪಾಸ್ ಮಾಡ್ಕೋಬೇಡಿ, ಇಷ್ಟೇ ಹೇಳ್ತಾ. ಮತ್ತು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಇನ್ಸ್ಟಾದಲ್ಲಿ comment ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೇನೆ. ಏನಾದರೂ ಡೌಟ್ ಇತ್ತಂದ್ರೆ ಇದ್ರ ಬಗ್ಗೆ comment ಮಾಡಿ, ಅಲ್ಲಿ ನಿಮಗೆ ರಿಪ್ಲೈ ಕೊಡ್ತೇನೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ಈಗ ನಿಮಗೆ ಗೊತ್ತಿರುವಂತೆ ಈಗ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆಗಿದೆ. ಈ ಒಂದು ಯುದ್ಧದಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪನೂ ಅನ್ನ ನೀರು ಕಡಿಮೆ ಬೀಳಬಾರ್ದು ಅಂತೇಳಿ ಈ ಒಂದು ನಿರ್ಧಾರನ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ಈ ಒಂದು 30 ಕೆಜಿ ಅಕ್ಕಿ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ. ಆಹಾರ ಇಲಾಖೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಆಹಾರ ಇಲಾಖೆಯಲ್ಲಿ ಸುತ್ತೋಲೆ ಹೊರಡಿಸಿದ್ದಾರೆ. ಈಗ 30 ಕೆಜಿ ಕೊಡೋದು ಬಿಡೋದು ಸರ್ಕಾರದ ನಿರ್ಧಾರದಲ್ಲಿದೆ. ಏನಾದರೂ PM Narendra Modi ಆಗ್ಬೋದು, ಆಹಾರ ಇಲಾಖೆ ಅಧಿಕಾರಿ ಆಗ್ಬೋದು, 30 ಕೆಜಿ ಕೊಡ್ಲೇಬೇಕಂತ ಏನಾದ್ರೂ ಸಿಗ್ನೇಚರ್ ಹಾಕ್ತಂದ್ರೆ ಮುಗೀತು. ಇದೇ ತಿಂಗಳಾಗ್ಬೋದು, ಮುಂದಿನ ತಿಂಗಳಾಗ್ಬೋದು, 3 ತಿಂಗಳು ಒಟ್ಟಿಗೆ ಸೇರಿಸಿ ನಿಮಗೆ ಒಂದೇ ತಿಂಗಳಲ್ಲಿ 30 ಕೆಜಿ, ಒಬ್ಬರಿಗೆ 30 ಕೆಜಿ ಅಕ್ಕಿ ಸಿಗತ್ತೆ. ಇದು 100% ನಿಜ. ಆದಷ್ಟು ಈಗಾಗಲೇ ಯೂಟ್ಯೂಬ್ದಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಇದ್ರ ಬಗ್ಗೆ ವಿಡಿಯೋ ಕೂಡ ಸಿಗ್ತವೆ. ಸರ್ಕಾರದಿಂದ ಸುತ್ತೋಲೆ ಕೂಡ ಹೊರಡಿಸಿ ಕೊಟ್ಟಿದ್ದಾರೆ. ಈಗ ಬರೀ ಸಿಗ್ನೇಚರ್ ಮಾತ್ರ ಬಾಕಿ ಉಳಿದಿದೆ. ಆ ಒಂದು ಸಿಗ್ನೇಚರ್ ಏನಾದರೂ ಬತ್ತಂದ್ರೆ, ಸಿಗ್ನೇಚರ್ ಮಾಡ್ರಂದ್ರೆ ಎಲ್ಲ ಒಂದು ಅಕ್ಕಿ ತಗೋಬೇಕಾಗತ್ತೆ. ಈಗ ಬೇರೆ ಒಂದು ರಾಜ್ಯದಿಂದ, ಬೇರೆ ಒಂದು ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಹೇಳಿ ಎಲ್ಲ ಒಂದು ಅಕ್ಕಿಯನ್ನ ಸಂಗ್ರಹಣೆ ಮಾಡ್ಕೋಬೇಕು. ಸಂಗ್ರಹಣೆ ಮಾಡಿ ಇಲ್ಲಿ ಒಂದು ನ್ಯಾಯಬೆಲೆ ಅಂಗಡಿ ಇದಾವಲ್ಲ, ಅಲ್ಲಿ ಒಮ್ಮಿಗೆಯಲ್ಲಿ ಅದು ಹಿಡಿಸೋದಿಲ್ಲ. ಆ ಒಂದು ಅಂಗಡಿಯಲ್ಲಿ ಸ್ವಲ್ಪ ನಂತರ ಎಷ್ಟೆಷ್ಟು ಆಗತ್ತೆ ಆ ಒಂದು ಜನರನ್ನ ನೋಡಿಕೊಂಡು ನಿಮಗೆ ಆ ಒಂದು ಪ್ರದೇಶ ನೋಡಿಕೊಂಡು ಅಲ್ಲಿ ನಿಮಗೆ ಅಕ್ಕಿಗಳನ್ನ ಸಾಗಾಣಿಕೆ ಮಾಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಬರೀ ಸಿಗ್ನೇಚರ್ ಸಲುವಾಗಿ ಕಾದಿದ್ದಾರೆ. ಈಗ 30 ಕೆಜಿ ಅಕ್ಕಿ ಕೊಡಬೇಕಂದ್ರೆ ಏನು ಕೆಲಸ ಮಾಡ್ಬೇಕಾಗಿಲ್ಲ. ಮತ್ತು 4 ವಸ್ತು ಇದಾವಲ್ಲ ಅದು ಕೂಡ ಕೊಡ್ತೇನೆ ಅಂದಿದ್ದಾರೆ. ಆದ್ರೆ ಇನ್ನ ಕೊಡೋ ತನಕ ಏನು ಗ್ಯಾರಂಟಿ ಇಲ್ಲ. ಕೊಟ್ಟ ಮೇಲೆ ಹಾ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ನಮಗೂ ಬಾಯಿ ಬರತ್ತೆ. ಅದೊಂದು ಕಾರಣಕ್ಕೆ 30 ಕೆಜಿ ಅಂತ ಹೇಳಿದ್ದಾರೆ. ಇದು ನಿಜ, ಇದ್ದು ಸಲುವಾಗಿ ಹೇಳಿದ್ದಾರೆ. ಇನ್ನೂ ತನ ಇದ್ರ ಬಗ್ಗೆ ಸ್ಪಷ್ಟನೆ ಆಗಿಲ್ಲ. ಕೊಟ್ರೆ ಮುಂದಿನ ತಿಂಗಳಿಂದ ಕೊಡ್ತಾರೆ ಅಥವಾ ಮುಂದಿನ ತಿಂಗಳಿಂದ ಕೊಡ್ತಾರೆ, ಇರ್ಲಿಲ್ಲ ಅಂದ್ರೆ ಕೊಡೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದೇ ಯುದ್ಧ ಇಷ್ಟಕ್ಕೆ ನಿಂತಿತ್ತಂದ್ರೆ ಮುಂದೆ ನಮಗೆ ಅಕ್ಕಿ ಎಷ್ಟು ಬರತ್ತೆ ಅಷ್ಟೇ ಬರತ್ತೆ. ಅಥವಾ ಯುದ್ಧ ಏನಾದರೂ ಮತ್ತಷ್ಟು ಜಾಸ್ತಿ ಪ್ರಾರಂಭ ಆತಂದ್ರೆ ನಿಮಗೆ ಈ ಒಂದು 30 ಕೆಜಿ ಅಕ್ಕಿ ಸಿಗತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ರೇಷನ್ ಕಾರ್ಡ್ ಇದ್ದವ್ರಿಗೆ ಶೇರ್ ಮಾಡಿ.